Tradition and the Individual Talent, ಸಂಪ್ರದಾಯ ಮತ್ತು ವೈಯಕ್ತಿಕ ಪ್ರತಿಭೆ. ಮೂಲ ಪೊಯೆಟ್ ಫೌಂಡೇಶನ್ ಜಾಲತಾಣ, ಕನ್ನಡಕ್ಕೆ ಅನುವಾದ sandesh. ವಿಮರ್ಶಕರು ಕವಿಗಳಾದ John Dryden, Samuel Taylor Coleridge ಹಾಗೂ ಮ್ಯಾಥ್ಯೂ ಆರ್ನಾಲ್ಡ್ರ ಪಟ್ಟಿಯಲ್ಲಿ ಸೇರಿಸಬಹುದಾದ ಕವಿ, ಲೇಖಕ, ವಿಮರ್ಶಕರೇ T.S. Eliot. ಅವರ ಸಾಹಿತ್ಯದ ವಿಮರ್ಶೆಗಳು ತಮ್ಮ ಕವಿತೆಯಂತೆಯೇ ಓದುಗರಿಗೆ ತಮ್ಮ ಅನುಭವವನ್ನು ಹಂಚುತ್ತಾ ವಿಮರ್ಶಾತ್ಮಕ ಕೆಲಸಗಳನ್ನು ಕನ್ನಡಿಯಾಗಿ ನಮ್ಮೆದುರಿಗೆ ಬಿಂಬಿಸುತ್ತದೆ. ಇವರು ಕಲೆಯಲ್ಲಿ ವಸ್ತುನಿಷ್ಠತೆಗೆ ಪ್ರಸಿದ್ಧಿ ಗಳಿಸಿದ್ದಾರೆ. ಎಲಿಯಟ್ರ ಪ್ರಬಂಧಗಳು ಕಲೆ, ಸಂಸ್ಕೃತಿ ಮತ್ತು ಸಮಾಜದ ಕುರಿತಾದ ಅನ್ಯ ಪ್ರಸಿದ್ಧ ಲೇಖಕರೊಳಗೊಂದಿನ ನಂಟನ್ನು ಹಾಗೂ ಅವರ ಕಣ್ಣೋಟವನ್ನು ಅರ್ಥೈಸುವ ಒಂದು ನಕ್ಷೆಯಂತೆ ತಮ್ಮ ಉತ್ತರಗಳು, ಚಿಂತನೆಗಳು ಮತ್ತು ತಮ್ಮ ಬಿಡುವಿನ ಸಮಯದ ಕೆಲಸಗಳನ್ನು ಬೆರೆಸಿ ಓದುಗನಿಗೆ ಪರಿಚಯಿಸುತ್ತಾರೆ. ಅವರ ಪ್ರಸಿದ್ಧ ಪ್ರಬಂಧಗಳಲ್ಲಿ ಕೆಲವು ನಾವಿಲ್ಲಿ ನೋಡೋಣ. ಸಂಪ್ರದಾಯ ಮತ್ತು ವೈಯಕ್ತಿಕ ಪ್ರತಿಭೆ ಇದನ್ನು 1919ರಲ್ಲಿ ಮುದ್ರಣ ಮಾಡಲಾಯಿತು. ಬಳಿಕ The Sacred Ode, Essays on Poetry and Criticism 1920ರಲ್ಲಿ ಎಲಿಯಟ್ರ ಈ ಪ್ರಬಂಧದಲ್ಲಿ ಎರಡು ವಿಷಯವನ್ನು ಅವರು ಕೈಗೆತ್ತಿಕೊಳ್ಳುತ್ತಾರೆ. ಅಂದರೆ ಮೊದಲಿಗೆ ಸಂಪ್ರದಾಯವನ್ನು ಮರುಪರಿಶೀಲನೆಗೆ ಒಳಪಡಿಸುತ್ತಾ ಹೊಸ ರೂಪವನ್ನು ನೀಡ್ತಾರೆ. ಇತಿಹಾಸದ ಮಹತ್ವತೆಯನ್ನು ಬರವಣಿಗೆಗೆ ಮತ್ತು ಕವಿತೆಗಳ ಅರ್ಥೈಸುವಿಕೆಗೆ ಒತ್ತು ನೀಡ್ತಾ ಹೋಗ್ತಾರೆ. ಬಳಿಕ ಅವರು ಕವಿತೆಯ ವೈಯಕ್ತಿಕತೆಯನ್ನು ಇಲ್ಲದೆ ಬೇರೆಯ ಒಂದು ಭಾಗವಾಗಿ, ವೈಯಕ್ತಿಕತೆ ಅಂಟಿಕೊಳ್ಳದ ಬರಹಗಾರನಾಗಿ ಆ ಒಂದು ಕವಿತೆ ಉಳಿದಿರಬೇಕು ಎಂದು ವಿವರಿಸುತ್ತಾ ಹೋಗ್ತಾರೆ. ಎಲಿಯಟ್ರ ಸಂಪ್ರದಾಯದ ಚಿಂತನೆಗಳು ವಿಭಿನ್ನವಾಗಿಯೂ ಸಂಕೀರ್ಣ ಅಂದರೆ ಕಾಂಪ್ಲೆಕ್ಸ್ ಆಗಿಯೂ ಇದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಬಣ್ಣಿಸುತ್ತಾ ಒಂದು ಐತಿಹಾಸಿಕ ಭಾವ ಅಂದರೆ the historical sense ಎಂದು, ಅದು ನಿನ್ನೆಗಿಂತಲೂ ಹಿಂದಿನದಾಗಿಯೂ ಪಾಸ್ಟ್ನೆಸ್ ಆಫ್ the past ಹಾಗೆಯೇ ಕೆಲವು ಬಾರಿ ವಾಸ್ತವ್ಯವನ್ನು ಸಹ ತೋರಿಸುತ್ತದೆ ಎಂದು ಹೇಳ್ತಾ ಹೋಗ್ತಾರೆ. ಎಲಿಯಟ್ರಿಗೆ ಇತಿಹಾಸದಲ್ಲಿನ ಕಲೆ ಮತ್ತು ಸಂಪ್ರದಾಯದ ವ್ಯವಸ್ಥೆ ಏನಿದೆ ಅದು ವ್ಯವಸ್ಥಿತವಾಗಿದೆ ಎಂದು ಆಗಾಗ ಈ ವ್ಯವಸ್ಥೆಯನ್ನು ಹೊಸ ಚಿಂತನೆಗಳ ಮತ್ತು ಕಲೆ ಸಾಹಿತ್ಯಗಳ ಮೂಲಕ ಬದಲಿಸಬಹುದೆಂದು ಹೇಳ್ತಾ ಹೋಗ್ತಾರೆ. ತಕ್ಕ ಮಟ್ಟಿಗೆ ಹೊಸ ವಿಚಾರಗಳನ್ನು ಸೇರಿಸುವಷ್ಟು ಅವಕಾಶಗಳಿಗೆ ನಾವು ಒತ್ತು ಕೊಡಬೇಕು ಅಂತ ಹೇಳ್ತಾರೆ. ಈ ರೀತಿ ವಾಸ್ತವ ಮತ್ತೆ ಹಿಂದಿನ ಅಂದರೆ ಭೂತಕಾಲವನ್ನು ಬದಲಿಸುವುದನ್ನು ಮತ್ತು ಭೂತಕಾಲದಿಂದ ವಾಸ್ತವತೆಯ ಬದಲಾವಣೆಗಳನ್ನು ಮಾಡುವುದು ಸಾಧ್ಯವೆಂಬ ನಂಬಿಕೆಗಳನ್ನು ಎಲಿಯಟ್ರವರ ಚಿಂತನೆಗಳು ನಮ್ಮೊಂದಿಗೆ ತಮ್ಮ ವಿಚಾರಗಳ ಮೂಲಕ ವಿವರಿಸುತ್ತಾ ಹೋಗುತ್ತೆ.
ಭೂತಕಾಲ, ಗತಕಾಲ ವಾಸ್ತವವನ್ನು ನಿರ್ದೇಶಿಸುತ್ತದೆ, ಅದು ವಾಸ್ತವಕ್ಕೆ ಮಾರ್ಗದರ್ಶನ ನೀಡುತ್ತದೆ ಎಂದು ಅವರು ಹೇಳ್ತಾ ಹೋಗ್ತಾರೆ. ಹಾಗೆಯೇ ಓರ್ವ ಕವಿಯು ಈ ಎಲ್ಲಾ ಸಾಹಿತ್ಯದ ಇತಿಹಾಸವನ್ನು ಸಹ ಅವನು ತಿಳಿದಿರಬೇಕೆಂದು ಮತ್ತು ಕೇವಲ ತನ್ನ ದೇಶದ ಇತಿಹಾಸಕ್ಕೆ ಮಾತ್ರ ಸೀಮಿತವಾಗಿರದೆ ಅಂದಿನ ಸಂಪೂರ್ಣ ಯುರೋಪಿನ ಮನಸ್ಸಿಗೆ, ಅಂದ್ರೆ ಒಂದು ಯುರೋಪಿನ mind, the mind of Europe ಎಂಬಂತೆ ಆತ ಗುರುತಿಸಿಕೊಳ್ಬೇಕು ಅಂತ ಹೇಳ್ತಾರೆ. ಎಲಿಯಟ್ ರವರ ಎರಡನೇ ವಾದ ಏನಂದ್ರೆ, ಇದು ಒಂದು ಪ್ರಸಿದ್ಧವಾದದ್ದಾಗಿದೆ ಮತ್ತು ವಿವಾದಾತ್ಮಕದ ಒಂದು ವಿಷಯವಾಗಿಯೂ ಸಹ ಹೋಗಿದೆ. ಅದೇನಂದ್ರೆ, ಓರ್ವ ಕವಿ ಎಲಿಯಟ್ರ ಪ್ರಕಾರ ತ್ಯಾಗಮಯಿ ಆಗಿರಬೇಕು, ಗತಕಾಲಕ್ಕೆ ಆತ ಹೆಚ್ಚು ಒತ್ತು ನೀಡಬೇಕು, ವಿಶೇಷ ಜಾಗೃತಿಯನ್ನ ಹೊಂದಿರಬೇಕು. ಒಮ್ಮೆ ಈ ಜಾಗೃತಿ ಆತ ಗಿಟ್ಟಿಸಿಕೊಂಡ ನಂತರ ಆತನ ಕವಿತೆಯಲ್ಲೂ ಸಹ ವ್ಯಕ್ತಿತ್ವ ಅಥವಾ ವ್ಯಕ್ತಿತ್ವದ ಯಾವ ಒಂದು ಸಾರವೂ ಸಹ ಆತನಲ್ಲಿ ಆತನ ಕವಿತೆಯ ಮೂಲಕ ಹೊರಹೊಮ್ಮಬಾರದು. ಈ ವ್ಯಕ್ತಿತ್ವತೆ ಅಂತ ಕರೆಯಲ್ಪಡುವಂತಹ ಆತನ ವ್ಯಕ್ತಿತ್ವ ತನ್ನ ಕವಿತೆಯಲ್ಲಿ ಅಳಿಸಿ ಹೋಗುತ್ತದೆ ಅಂತ ಎಲಿಯಟ್ ರವರು ಹೇಳ್ತಾರೆ. ಕಾರಣ, ಆತ ಭಾವನೆಗಳ ಒಂದು ಮಾಧ್ಯಮವಾಗಿ ಹೋಗುತ್ತಾನೆ ಅಂತ ಹೇಳ್ತಾರೆ. ಇದನ್ನು ಅವರು ರಾಸಾಯನಿಕ ಕ್ರಿಯೆಯ ಮೂಲಕ, ಅಂದ್ರೆ ಒಂದು ಕೆಮಿಕಲ್ ರಿಯಾಕ್ಷನ್ ಅಂತೆ ಅವರು ವರ್ಣಿಸ್ತಾ ಹೋಗ್ತಾರೆ. ಓರ್ವ ಅನುಭವಿ ಕವಿತೆಗಾರನ ಮನಸ್ಸು ನಿಷ್ಕ್ರಿಯ ಸ್ಥಾನಿಕ ಚಿತ್ರಣಗಳು, ಪದಗಳು ಹಾಗೂ ಭಾವನೆಗಳನ್ನು ಬೆರೆಸಿದ ಒಂದು ಹೊಸ ಕಲಾತ್ಮಕ ಭಾವನೆಗಳ ಸಾರವಾಗಿ ಹೋಗುತ್ತದೆ ಅಂತ ಹೇಳ್ತಾರೆ. ಎಲಿಯಟ್ರಿಗೆ ನಿಜವಾದ ಕಲೆಯು ವೈಯಕ್ತಿಕ ಜೀವನಕ್ಕೆ ಅಂಟದ ಒಂದು ಪ್ರತ್ಯೇಕತೆಯನ್ನ ಹೊಂದಿರುತ್ತದೆ ಅಂತ ವಿವರಿಸ್ತಾ ಹೋಗ್ತಾರೆ. ಓರ್ವ ಕಲಾವಿದನ ವೈಯಕ್ತಿಕ ಬದುಕನ್ನು ಹೊರತುಪಡಿಸಿದ ಆತನ ಆಳವಾದ ಜ್ಞಾನ, ಅಂದ್ರೆ ನಾಲೆಡ್ಜ್ ಏನಿದೆ, ಅದನ್ನ ಚಿಂತನೆಗಳ ಮೂಲಕ, ಐಡಿಯಾಸ್ಗಳ ಮೂಲಕ ಕ್ರೋಢೀಕೃತವಾದಂತಹ ಪದಗುಚ್ಛದ ಫಲಿತಾಂಶವೇ ಈ ಕವಿತೆಗಳು ಅಂತ ಹೇಳ್ತಾರೆ. ಎಲಿಯಟ್ರ ನಂಬಿಕೆ ಏನಂದ್ರೆ, ಕವಿತೆ ಎಂಬುದು ಭಾವನೆಗಳನ್ನು ಬೆಸುಗೆಯಂತೆ ಬೆಸೆಯದೆ ಅದರಿಂದ ವಿಮುಕ್ತಿ ಪಡೆಯುವಂತಹ ಒಂದು ಚಳುವಳಿ. ಕವಿತೆ ವೈಯಕ್ತಿಕ ವರ್ಣನೆಯಲ್ಲ, ವೈಯಕ್ತಿಕತೆಯ ವಿಮೋಚನೆ ಅಂತ ಹೇಳ್ತಾರೆ. ಹಲವು ವಿಮರ್ಶಕ ಮತ್ತು ವಿಮರ್ಶಕತೆಯನ್ನು ಒಳಗೊಂಡಂತಹ ಇತರೆ ಬರಹಗಾರರು ಸಹ ಇದು ಎಲಿಯಟ್ ರವರು ಹೆಚ್ಚಿನ ಪ್ರಮಾಣದಲ್ಲಿ ರೋಮಾಂಚಕ ಕೃತಿಗಳನ್ನು ಓದಿದ ಕಾರಣದಿಂದಲೂ ಅಥವಾ ರೊಮ್ಯಾಂಟಿಸಿಸಂನ ಅವರ ಒಂದು ಒತ್ತು ಕೊಟ್ಟ ಕಾರಣದಿಂದ ಮತ್ತು ಇನ್ನೂ ಕೆಲವು ವಿದ್ವಾಂಸರು ಏನಂತಾರೆ ಅಂದ್ರೆ, ಎಲಿಯಟ್ ರವರು ನವೀನತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲಿಯಟ್ರಿಗೆ ಒಂದು ರೀತಿಯ ರೋಮಾಂಚಕ ಭಾವವಿದೆ ಎಂದು ಗೋಚರಿಸಬಹುದು ಎಂಬ ವಿಷಯವನ್ನ ಹಲವಾರು ವಿದ್ವಾಂಸರು ವಿವರಿಸ್ತಾ ಹೋಗ್ತಾರೆ.
ಎಲಿಯಟ್ರ ಇಂಪರ್ಸನಲ್ ಪಾಯಟ್, ಅವ್ಯಕ್ತಿಗತ ಕವನಗಾರ ಎಂಬ ಒಂದು poem ಏನಿದೆ, ಇದರ ಒಂದು ಪ್ರಭಾವ ಜಾನ್ ಕೀಟ್ಸ್ರ ರಚನೆಗಳಿಗೆ ಹೊಂದಿಕೊಳ್ಳುತ್ತದೆ ಅಂತ ಮತ್ತು ಅದರ ಒಂದು ನಂಟನ್ನು ಹೊಂದಿದೆ ಅಂತ ಹೇಳಿ ಹಲವು ವಿದ್ವಾಂಸರು ಹೇಳ್ತಾರೆ. ಅವರ ಅಂದ್ರೆ ಜಾನ್ ಕೀಟ್ಸ್ರ ಗೋಸುಂಬಿ ಕವಿತೆಗಾರ, ಗೋಸುಂಬಿ ಅಂತಂದ್ರೆ ಕೆಮೇಲಿಯನ್ ಪಾಯಟ್ ಎಂಬ ರಚನೆಗೆ ಈ ತಮ್ಮ ಒಂದು ಕವನ ಹೋಲ್ತದೆ ಅಂತ ಹೇಳ್ತಾರೆ. ಆದ್ರೆ ಎಲಿಯಟ್ ನಂಬುವುದೇನೆಂದ್ರೆ ವಿಮರ್ಶಾತ್ಮಕ ಓದು ಓರ್ವ ಕವಿತೆಗಾರನಿಂದ ಆತನ ಕವಿತೆಗೆ ವರ್ಗಾಯಿಸಿ ಆ ಆದರ್ಶಮಯವಾದ ಅಥವಾ ಆದರ್ಶ ಕ್ರಿಯೆಯಿಂದ ಅಸ್ತಿತ್ವತೆಯ ಕಾರಣವನ್ನು ತಿಳಿಯಲು ಪ್ರಯತ್ನಿಸಬಹುದು ಅಂತ ಹೇಳ್ತಾರೆ. ಅಂದ್ರೆ ಆತ ಏನೇ ಒಂದು ಕವನಗಳನ್ನ ರಚನೆ ಮಾಡಿದ್ರೂ ಸಹ ಆತನಲ್ಲಿ ವೈಯಕ್ತಿಕತೆ ಇರಬಾರದು ಅನ್ನುವಂಥ ವಿಚಾರ, ಆತ ಯಾವಾಗ್ಲೂ ತ್ಯಾಗಮಯಿ ಅಂದ್ರೆ ಸೆಲ್ಫ್ ಸ್ಯಾಕ್ರಿಫೈಸ್ ಆಗಿರ್ಬೇಕು ಅನ್ನುವಂಥ ವಿಷಯವನ್ನ ಎಲಿಯಟ್ ಅವರು ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲದೆ ಆತ ಆಳವಾಗಿ ಹಲವಾರು ವಿಚಾರಗಳನ್ನ, ಹಲವಾರು ಇತಿಹಾಸದ ಒಂದು ರಚನೆಗಳನ್ನ ಓದಿರ್ಬೇಕು ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ. ಸಂಪ್ರದಾಯ ಮತ್ತು ವೈಯಕ್ತಿಕ ಪ್ರತಿಭೆಯಲ್ಲಿ ಹಲವು ದ್ವಂದ್ವತೆಗಳಿದೆ ಅಂತ ಹೇಳ್ತಾರೆ. ಅದರಲ್ಲಿಯೂ ಕೆಲವರು ಎಲಿಯಟ್ರ ಒಂದು ಒತ್ತು ಏನಿದೆ, ಅಧಿಕೃತ ಪ್ರಾಮಾಣಿತ ರಚನೆಗಳ ಶ್ರೇಷ್ಠತೆಯ ಕುರಿತು ಪ್ರಬಂಧದ ಪ್ರಭಾವವನ್ನು ಅರ್ಥೈಸಿಕೊಳ್ಳುವಿಕೆ ಏನಿದೆ ಇದು ತುಂಬಾ ಕಷ್ಟವೆನಿಸುತ್ತದೆ ಅನ್ನುವಂಥ ವಿಷಯವನ್ನು ಹೇಳ್ತಾರೆ. ಆದ್ರೆ ಈ ರಚನೆ ಏನಿದೆ ಹಲವು ತಲೆಮಾರಿನ ಕಲಾ ಪೋಷಕರಿಗೆ, ಕವನಗಾರರಿಗೆ, ವಿಮರ್ಶಕಗಾರರಿಗೆ ಅಥವಾ ವಿಮರ್ಶನೆ ಮಾಡುವವರಿಗೆ, ವಿಮರ್ಶಕರಿಗೆ ಮತ್ತು ಸಿದ್ಧಾಂತವಾದಿಗಳಿಗೆ, ಥಿಯರಿಸ್ಟ್ಸ್ಗಳಿಗೆ ಈ ಬರಹವು ನವ ಸಾಹಿತ್ಯದ ವಿಮರ್ಶೆಯಾಗಿದೆ ಅಂತಾನೆ ಹೇಳಬಹುದು. ಇದು T.S. Eliot ರವರ ಪ್ರಬಂಧವಾದಂತಹ, ಅವರ ಒಂದು ರಚನೆಯಾದಂತಹ ಏನಿದೆ Tradition and Individual Talent, ಅಂದ್ರೆ ಸಂಪ್ರದಾಯ ಮತ್ತು ವೈಯಕ್ತಿಕ ಪ್ರತಿಭೆಯ ಒಂದು ಸಾರ. ಈ ವಿಡಿಯೋ ತಮಗೆ ಹಿಡಿಸಿದ್ದಲ್ಲಿ, ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.